2024 ಹೇಗೋ ಕಳೆದು ಹೋಯಿತು. ಕೆಲವೊಂದಿಷ್ಟು ಕಹಿ, ನೋವು, ಸೋಲು, ಜೊತೆಗೆ ಅವಮಾನ ಎಲ್ಲವನ್ನ ಅನುಭವಿಸಿರೋ ಈ ಜೀವ ನೋವುಗಳ ಮಧ್ಯೆ ಹೇಗೆ ಖುಷಿಯಾಗಿ ಬದುಕಬೇಕು, ಹಾಗೆ ಕಠಿಣ ಪರಿಸ್ಥಿತಿಯಲ್ಲಿ ಯಾವ ರೀತಿಯಲ್ಲಿ ಇರಬೇಕು ಎಂದು ನಮಗೆ ತಿಳಿಸಿಕೊಟ್ಟಿರೋ ನಮ್ಮ ಜೀವನದ ಅತ್ಯಂತ ಉತ್ತಮ ವರ್ಷ 2024. 2025 ಎಲ್ರಿಗೂ ಕೂಡ ಉತ್ತಮವಾಗಿರಲಿ. ಜೀವನದಲ್ಲಿ ಏನೇ ಬಂದರೂ ಕುಗ್ಗದೆ ಧೈರ್ಯವಾಗಿ ಎದುರಿಸಿ. ಮುಂದಿನ ವರ್ಷದಲ್ಲಿ ನಾವು ಅಂದುಕೊಂಡಿರುವ ಕನಸಿನ ಹುದ್ದೆಯನ್ನ ಪಡ್ಕೊಳ್ಳೋಣ. ಸದಾ ಎಲ್ರಿಗೂ ಒಳ್ಳೆಯದನ್ನೇ ಬಯಸೋಣ. ಜೀವನದಲ್ಲಿ ತಾಳ್ಮೆ ಇರಬೇಕು. ತಾಳ್ಮೆ ಅನ್ನೋದು ಸಾಧನೆಯ ಮತ್ತೊಂದು ಸಾಧನವೂ ಸಹ ಆಗಿದೆ. Goodbye 2024, welcome to all 2025. May this year be the year of your dreams. 2024ರಿಂದ 25 ಬರೀ ಕ್ಯಾಲೆಂಡರ್ ಬದಲಾವಣೆ ಆಗಬಾರ್ದು. ಅದರ ಬದಲಿಗೆ ನಮ್ಮ ಜೀವನ ಬದಲಾದಾಗ ಮಾತ್ರ ಅವತ್ತು ನಮಗೆ ಹೊಸ ವರ್ಷ ಆಗುತ್ತೆ. ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.